ಒಂದು ತಪ್ಪು ಕಲ್ಪನೆ ಇತ್ತು, ರವೀಂದ್ರ ಲೀಡ್ ಮಾಡ್ಬೋದಿತ್ತು ಅಂತ.
ಹ್ಮ್.
ರವೀಂದ್ರನ್ ಲೀಡ್ ಮಾಡೋಕ್ಕಾಗಲ್ಲ.
ಹೌದು. ಹ್ಮ್.
ಯಾರು ಬದುಕಿದ್ದಾರೆ, ಯಾರು ಜೈಲಲ್ಲಿದ್ದಾರೆ, ಯಾರು ರಿಲೀಸ್ ಆಗಿದ್ದಾರೆ, ಯಾರು ಸರೆಂಡರ್ ಆಗಿದ್ದಾರೆ, ಯಾರು ಸತ್ತೋಗಿದ್ದಾರೆ ಅಂತ ಇವ್ರ ಹತ್ರ ಮಾಹಿತಿ ಬೇಕಲ್ಲ.
ಹೌದು.
ಏನು ಮಾಹಿತಿ ಇಲ್ಲದೆ 0 0 ಅಂದ್ಬಿಟ್ರೆ ಹಾಗೆ ಲಕ್ಷ್ಮೀ ಪೂಜಾರಿ ಯಾರು?
0 0 ಅಂದ್ರೆ.
ಆಂಧ್ರಲ್ಲಿದ್ದ ಹೆಣ್ಮಗಳು, ಆಂಧ್ರದಲ್ಲಿ ಏನು ಮಾಡ್ತಾಯಿದ್ಲು?
ಹ್ಮ್. ಹ್ಮ್.
ಏನು ಅಲ್ಲೇ ಕಾಡಲ್ಲಿದ್ರ? ಅಲ್ಲೇನು ಕಾಡಲ್ಲಿ ಇರಲಿಲ್ಲ, ಇಲ್ಲೇ ನಾಡಲ್ಲೇ ಇದ್ದಿದ್ದು, ಕೆಲಸ ಮಾಡ್ತಾ ಇದ್ದಿದ್ದು. ಗಂಡನಿಗೆ ಮಾಹಿತಿಯರನ್ನಾಗಿ ಇಟ್ಕೊಂಡು ಅವ್ರನ್ನ ಹೋಮ್ ಗಾರ್ಡ್ ಮಾಡಿದ್ರು. ಒಂದು ರಾಜ್ಯದಲ್ಲಿ ಎಲ್ಲ ಒಂದು ಕಡೆ 2-3 ಕೇಸ್ ಇರೋರನ್ನ ಸರ್ಕಾರದ ಮನವೊಲಿಸಿ ಪ್ಯಾಕೇಜನ್ನು ಅವ್ರಿಗೆ ಕೊಡಿಸಿ ಅದರಲ್ಲಿ ಕೆಲವೊಂದು ಪರ್ಸೆಂಟೇಜನ್ನು ಸಂಘಟನೆ ತಗೊಂಡಿದ್ದು ಉದಾಹರಣೆ ಇದೆ. ಕೇರಳದಲ್ಲಿ ಸುಮಾರು ಹಾಡಿಗಳಲ್ಲಿ Naxal ಇರಿದಾಗ Naxal ಪ್ಯಾಕೇಜ್, ವಿಶೇಷ ಪ್ಯಾಕೇಜನ್ನು ಸರ್ಕಾರ ಘೋಷಿಸಿದೆ, ಅನೌನ್ಸ್ ಮಾಡಿದೆ Naxal ವಿಶೇಷ ಪ್ಯಾಕೇಜ್ನ.
ಓ, Naxal ಅದು. ಹಾಂ ಹಾಂ ಹಾಂ.
ಇದು Naxal ಪೀಡಿತ ಪ್ರದೇಶಗಳಲ್ಲಿ.
ಹ್ಮ್.
ಅಲ್ಲಿ ನಿಮಗೆ ಆ ಪ್ಯಾಕೇಜ್ ಬಂದ ಮೇಲೆ ಕಾಂಕ್ರೀಟ್ ರೋಡ್ ಆಗಿದೆ, ಕರೆಂಟ್ ಆಗಿದೆ, ಸ್ವಲ್ಪ ಮನೆಗಳಾಗಿದ್ದಾವೆ.
ಹಾಂ ಹಾಂ ಹಾಂ. ಅಲ್ಲ, ದೊಡ್ಡ ಮಟ್ಟಕ್ಕೆ ಕಲೆಕ್ಟ್ ಮಾಡ್ತಾರಾ ಅಂತ ಮಾಡ್ತಾರಲ್ಲ, ತುಂಬ ದುಡ್ಡು ಬೇಕು ಅವ್ರಿಗೆ, ವೆಪನ್ಸ್ಗೆ ಬೇಕಾಗುತ್ತೆ ಅವ್ರ ದಿನನಿತ್ಯ.
ಯಾರು ಮಾಡ್ತಾರೆ ಮಾಡ್ತಾರೆ ಮಾಡ್ತಾರೆ, ಇಲ್ಲ ಅಂತ ನಾವು ಹೇಳೋದು. ಬೇಕು ಬೇಕು ಬೇಕು. ವೆಫೆನ್ಸ್ ಅಲ್ಲ, ವೆಫೆನ್ಸಿಗಂದರೆ ವೆಪನ್ಸ್ ಎಲ್ಲ ಹೊರಗಡೆಯಿಂದ ಬರುತ್ತೆ ಅನಿಸುತ್ತೆ.
ಹ್ಞೂ. ಅದೊಂದು. ಹಾಂ.
ಹೊರಗಡೆಯಿಂದ ಬರುತ್ತೆ,
ದಿನನಿತ್ಯ ಖರ್ಚು ಬೇಕೇ ಬೇಕಾಗಿರುತ್ತೆ ಅವ್ರಿಗೆ, ಬಟ್ಟೆ, ಇನ್ನು ಟ್ಯಾಬ್ಲೆಟ್ಸು, ಸಾಮಾನು ಬೇಕೇ ಬೇಕಾಗುತ್ತೆ.
ಬೇಕು. ಬೇಕಾಗುತ್ತೆ ಬೇಕಾಗುತ್ತೆ ಬೇಕಾಗುತ್ತೆ.
ಅದಕ್ಕೆಲ್ಲ ಅಮೌಂಟ್, ಅಷ್ಟೊಂದು ಅಮೌಂಟು ಕಲೆಕ್ಟ್ ಮಾಡ್ತಾರೆ.
ಇಲ್ಲ, ಅಮೌಂಟೆಲ್ಲ ಕಲೆಕ್ಟ್ ಮಾಡ್ತಾರೆ. ಹಾಂ, ಸಿಂಪತೈಸರ್ ದುಡ್ಡು ಕೊಡ್ತಾರೆ.
ಅದೇ ಹೆಂಗ್?
ಸಿಂಪತೈಸರ್ ಅದಕ್ಕೆ ಏಂತಿರೋ ಸಿಂಪತೈಸರ್ ಸ್ವಲ್ಪ ಸ್ವಲ್ಪ ಕೊಡ್ತಾರೆ.
ಹ್ಞೂ
ಬಡವರು ಹತ್ರ ಇವ್ರು ದುಡ್ಡು ಕೇಳಲ್ಲ, ಅವ್ರು ಕೊಡೋದು ಇಲ್ಲ ಬಿಡಿ ಅಂತ.
ಹ್ಞೂ.
ಹಾಗಾಗಿ ಇವ್ರು ಕಲೆಕ್ಷನ್ ಮಾಡಿ ದುಡ್ಡು ಒಂದು ಎಲ್ಲೋಯ್ತು.
ಎಲ್ಲೋಯ್ತು ಅಂತ. ಹ್ಞೂ.
ಇವ್ರು ಕಲೆಕ್ಷನ್ ಮಾಡ್ತಾರಲ್ಲ, ಇದನ್ನು ಮಾಜಿ ನಕ್ಸಲರಿಗೆ ವಸೂಲಿ ಮಾಡ್ತಾರೆ.
ಓಹೋ.
ಗೊತ್ತಾಗಲ್ಲ, ಇದು ಇಲಾಖೆಗಳು ಕೆಲಸ ಮಾಡಲ್ಲ.
ಹ್ಞೂ.
ಯಾಕೆ ಸರ್ಕಾರದ ಪರವಾಗಿ ಒಬ್ಬ ಮಾಜಿ Naxal ಇದಾನಂದರೆ ಅವನು ಸ್ಮೂತ್ ಕಾರ್ನಲ್ಲಿ ಬಿಟ್ಬಿಡ್ತಾರೆ. ಅವನ ಮೇಲೆ ಮೃದು ಭಾವನೆ ಇರುತ್ತೆ, ಏ ಬಿಡಪ್ಪ ಏನೋ ಮಾಡ್ತಾನೆ ಅಂತ ಬಿಟ್ಬಿಡ್ತಾರೆ. ನೋಡಿ ಈಗ ಏನಾಯಿತು, ಈಗ ಇವ್ರನ್ನ ಸಂಪರ್ಕ ಮಾಡಿದ್ರು, ರವೀಂದ್ರನ ಸಂಪರ್ಕ ಮಾಡಿದ್ರು, ಆಮೇಲೆ 6 ಜನರ ಸಂಪರ್ಕ ಮಾಡಿದ್ರು.
ರವೀಂದ್ರನ.
ಈಗ ನಮ್ಮನ್ನು ಜನ ಪ್ರಶ್ನೆ ಮಾಡ್ತಾರೆ, ಅಲ್ಲ ಸರ್ ನಿಮಗೆ ಮಾತ್ರ ನಕ್ಸಲರು ಸಿಗ್ತಾರೆ, ಇಲಾಖೆಗಳಿಗೆ ಯಾಕೆ ಸಿಗಲ್ಲ ಇಷ್ಟು ವರ್ಷದಿಂದ ಅಂತ.
ಹ್ಞೂ ಹ್ಞೂ.
ಅವ್ರು ಕೇಳಿದ್ರು ನ್ಯಾಯ ಇದೆ ಅಲ್ವಾ?
ಹೌದು, ಈಗ 15 ವರ್ಷ ಗಂಡ ಸರೆಂಡರ್ ಆಗಿದ್ದಾರೆ, ಹೆಂಡ್ತಿ ಇಲ್ಲ ಅಂದ್ರೆ.
ಈಗ 10-20 ವರ್ಷದಿಂದ ಕಾಡಲ್ಲೇ ಇದ್ದಾರೆ.
ಹ್ಞೂ.
ಇವ್ರಿಗೆ ತಮಿಳ್ನಾಡು, ಕೇರಳ, ಕರ್ನಾಟಕ, ಆಂಧ್ರ, ಈ ನಾನು ಸೌತ್ ಇಂಡಿಯಾ ಹೇಳ್ತಾ ಇರೋದು, ನಿಮ್ಮ ದಕ್ಷಿಣ ಭಾರತ ಹೇಳೋದಾದರೆ ಇಷ್ಟೆಲ್ಲ ಜನ ಹಿಂಗೆ ಕೆಲಸ ಮಾಡುವಾಗ ಇವರು ಎಲ್ಲಿದ್ದಾನೆ ಅಂತಲೇ ಹೇಳೋಕ್ಕಾಗಲ್ಲ.
ಹೌದು ಹೌದು. ಹ್ಞೂ. ಹೌದು.
ಈಗ ಸಮಿತಿಯವರು ಯಾರೋ ಹೋಗಿ, ಈಗ ನಾವು ಸಮಿತಿಗೆ ಸಪೋರ್ಟ್ ಮಾಡಿದ್ವಿ ಇವ್ರು ಮುಖ್ಯವಾಹಿನಿಗೆ ಬರಬೇಕು ಅಂತ, ಅದು ಒಂದು ಕಡೆ.
ಹ್ಞೂ
ಆದರೆ ಜನ ಪ್ರಶ್ನೆ ಮಾಡೋದಕ್ಕೆ ನಾನು ಹೇಳ್ತಾರೆ ನಿಮಗೆ, ಸರ್ ಇಷ್ಟು ವರ್ಷದಿಂದ ಇವ್ರನ್ನ ಹುಡ್ಕಾಡ್ತಾ ಇದ್ದೀರಾ, ದುರ್ಬಿ ಹಿಡ್ಕೊಂಡು ಹುಡ್ಕಾಡ್ತಾ ಇದ್ದೀರಾ, ಇದಕ್ಕೆ ನಿಮಗೆ ANF ಅಂತೆ, ANS ಅಂತೆ, ಮತ್ತು ಇನ್ನೊಂದಂತೆ, ಅಲ್ಲಲ್ಲ ಅಲ್ಲ ನಾನು ಡಿಪಾರ್ಟ್ಮೆಂಟ್ ಅಂತ ಹೇಳೋದು, ಅದಕ್ಕೆ ಸ್ಟೇಟ್ ಇಂಟ್ ಅಂತೆ, ಎಲ್ಲ ಇಂಟುಗಳಿದ್ದಾವೆ.
ಹ್ಞೂ. ಹೌದು. ಶಾಂತಿ ಇದು ನಾಗರಿಕ ಸಮಿತಿ ಅದು. ಹಾಂ ಹಾಂ. ಹೌದು.
ಇಂಟುಗಳಿದ್ದು ಇವ್ರಿಗೆ ಇವರ ಮಾಹಿತಿ ನಿಮಗೆ ತಗೊಳ್ಳೋಕ್ಕಾಗಲ್ಲ ಅಂದಮೇಲೆ ಯಾರೋ ಬೇರೆ 2 ತಿಂಗಳಲ್ಲಿ, ಬರೀ ಒಂದೇ ತಿಂಗಳಲ್ಲಿ ವರ್ಕೌಟ್ ಮಾಡಿ 6 ಜನ ಸರೆಂಡರ್ ಮಾಡ್ತಾರಂದರೆ ಅದು ಹೇಗೆ ಸಾಧ್ಯ ಅಂತ ಅವ್ರ ಪ್ರಶ್ನೆ.
ಹ್ಞೂ
ಸಾಮಾನ್ಯವಾಗಿ ಪ್ರಶ್ನೆ ಬರ್ಬೇಕು. ಈಗ ಸಾಮಾನ್ಯವಾಗಿ ಅನ್ಸುತ್ತೆ ನಮಗೂ ಪ್ರಶ್ನೆ ಮಾಡ್ತಾರೆ, ಏನು ಸರ್ ನಿಮ್ಮವ್ರಿಗೆಲ್ಲ ಸಿಗ್ತಾರಂತೆ, ಪೊಲೀಸವ್ರಿಗೆ ಯಾಕೆ ಸಿಗಲ್ಲ, ಯಾಕೆ ಸರ್ ನಾಟಕ ಮಾಡ್ತೀರಾ ನೀವು?
ಹೌದು ಹೌದು. ಯಾಕೆ ಸಿಗಲ್ಲ ಅಂತ. ಸರ್, ನನಗೊಂದು ಮಾಹಿತಿ ಏನು ಅಂತಂದರೆ, ಇವ್ರನ್ನ ರವೀಂದ್ರ ಅವ್ರನ್ನ ಹಿಡಿಬೇಕಾದ್ರೆ, ಅಂದರೆ ಇದು ವಿಕ್ರಮ್ ಗೌಡದ ಎನ್ಕೌಂಟರ್ ಆದಮೇಲೆ ಇವ್ರನ್ನ ಸರೆಂಡರ್ ಮಾಡಲೇಬೇಕು ಅಂತ ಪೊಲೀಸ್ ಅವರು ಒಂದಷ್ಟು ಇವನ್ನ ತುಂಬ ಹುಡುಕಿದ್ದಾರೆ ಅನ್ನೋ ಮಾಹಿತಿ ಇದೆ.
ಹುಡುಕಿರ್ತಾರೆ.
ಹುಡುಕಿದ್ದಾರೆ, ಒಂದು 2 ತಿಂಗಳು ಕಂಟಿನ್ಯೂ ಹುಡುಕಿದ್ದಾರೆ. ಅದಾದಮೇಲೆ ಅವ್ರನ್ನ ಸರೆಂಡರ್ ಮಾಡಿದ್ದಾರೆ ಇವಾಗ ಅಂತ.
ಅದೇ ಸರೆಂಡರ್, ಅದೇ ಈಗ ಇವಾಗ ಸರೆಂಡರ್ ಮಾಡಿದ್ದಾರೆ. ಕೆಲವೊಂದನ್ನು ತುಂಬ ಡೀಪಾಗಿ ಹೋದಾಗ ಅದೊಂದು ತಲೆ ಕೆಟ್ಟೋಗ್ಬಿಡ್ತದೆ, ವ್ಯವಸ್ಥೆ ಏನು ಅಂತ ಆಗ್ಬಿಡ್ತದೆ. ಅಂದರೆ ಕೆಲವರಿಗೆ ಅದೇ ನಾನು ಈ ವಿಚಾರಕ್ಕೆ ಬಂದಲ್ಲ, ಪ್ಯಾಕೇಜ್ ಮತ್ತು ಇವರ ಫಂಡಿಂಗ್, ಇವರ ಹಣದ ದುರ್ಬಳಕೆ, ಇವರ ಹಣವನ್ನು ಕೆಲವರು ಬಳಕೆ ಮಾಡಿರ್ತಾರೆ.
ಪ್ಯಾಕೇಜ್.
ಅರ್ಥ. ಹಂಗಾಗಿ ನಕ್ಸಲರು, ಮಾಜಿ ನಕ್ಸಲರು ಎಲ್ಲರನ್ನ ನಾವು ಅಬ್ಸರ್ವೇಷನಲ್ಲಿ ಇಡಬೇಕು. ಯಾಕಂದ್ರೆ ನೀವು ಹೇಳ್ದಂಗೆ ಆ ಪ್ಯಾಕೇಜ್ ತೊಗೊಂಡು ಬರ್ತಾರೆ, ಕೆಲಸ ಕೊಡೋರು ಬೇಕಲ್ಲ.
ಹೌದು.
ಈಗ ರವೀಂದ್ರನಿಗೆ ವಯಸ್ಸಾಗಿದೆ, ಏನೇನು ಮೂಟೆ ಹೊರ ಅಲ್ಲ, ಮೂಟೆ ಹೊರಕ್ಕಾಗತ್ತಾ?
ಯಾಕೆ ಕೆಲಸ ಕೊಡ್ತಾರೆ?
ಅಲ್ಲ ಹೇಳೋದು ನಾನು, ಟಿಂಬರ್ ಕೆಲಸ ಮಾಡೋಕ್ಕಾಗತ್ತಾ?
ಏನು ಕೆಲಸನೂ ಮಾಡೋಕ್ಕಾಗಲ್ಲ ಸರ್ ಅವ್ರಿಗೆ, ಆಗಲ್ಲ.
ಮಾಡೋಕ್ಕಾಗಲ್ಲ.
ಎಷ್ಟಾಗಿರ್ಬೋದು ಸರ್ ಏಜಿಗೆ ಅವ್ರಿಗೆ?
50+ ಆಗಿದೆ, 50+ ಆಗಿದೆ, 50+.
50+. ಅದೇ ಅವರು ನಿನ್ನೆ ಮೊನ್ನೆ ನೋಡಿದ್ವಲ್ಲ, ಸರೆಂಡರ್ ಆಗ್ಬೇಕಾದ್ರೆ ನೋಡಿದ್ವಲ್ಲ, ಗೊತ್ತಾಗ್ತಿದ್ದು. ಹೋರಾಟ ಮಾಡ್ತಾರೆ ಸರ್ ಅವರು.
ಒಂದು ವಿಚಾರ ಹೇಳ್ಬಿಡ್ತೀನಿ, ಮುಂಚೆ ಏನೋ ಹೇಳಿ ಹೋಗ್ಬಿಡೋರು ಕಾಡೊಳಗೆ, ಅದರಿಂದ ಬರೋಕ್ಕಾಗಲ್ಲ.
ಹ್ಮ್ ಹ್ಮ್ ಬರೋಕ್ಕಾಗ್ತಿರ್ಲಿಲ್ಲ.
ಯಾಕೆಂದರೆ ಅದೊಂದು ಕನ್ಕ್ಲೂಷನ್ಗೆ ಬರೋದು ಭಾಳ ಕಷ್ಟ.
ಹ್ಮ್
ಮತ್ತು ವಿಕ್ರಮ್ ಗೌಡ ಯಾರನ್ನೂ ಸಣ್ಣ ಹಾಕಿ ಬಿಡ್ತಾ ಇರಲಿಲ್ಲ.
ಹ್ಮ್ ಹ್ಮ್
ಅವನದು ವಿಶೇಷ ಏನಂದರೆ, ಎಷ್ಟೇ ಸಮಸ್ಯೆ ಇದ್ದರೂ ಕೂಡ ಅವನು ಹಣ ಕ್ರೋಢೀಕರಣ ಮಾಡಿ ಆರೋಗ್ಯವನ್ನು ಕಾಪಾಡ್ಕೊಳ್ಳೋಕ್ಕೆ ಇವರಿಗೆಲ್ಲ ಸಪೋರ್ಟ್ ಮಾಡ್ತಾಯಿದ್ದ.
ಹ್ಮ್ ಕಾಪಾಡ್ಕೋತಾ ಇದ್ರು. ಅದು ವಿಕ್ರಮ್ ಗೌಡ ಹೋದ್ಮೇಲೆ ಇವರು ತುಂಬಾ ಕಷ್ಟ ಆಯ್ತು.
ತುಂಬ ಕಾಳಜಿ ವಹಿಸಿದ. ಈಗ ನೀವು ಸಿಂಪಲ್ ಆಗಿ ಯೋಚನೆ ಮಾಡಿ, ಈಗ ಲತಾ ಚೆನ್ನಾಗಿ ಮಾತಾಡಿದ್ರು ಮೊನ್ನೆ ಮಾತಾಡಿದ್ರು, ಅದು ಬಿಟ್ಟರೆ ವಿಕ್ರಮ್ ಗೌಡ ಚೆನ್ನಾಗಿ ಮಾತಾಡ್ತಾ ಇದ್ದ.
ಹ್ಮ್
ನಿನ್ನೆ ಈಗ Kotehondaravindra ಮಾತಾಡ್ತಾ ಇದ್ರು. ಇವರ ಮಾತಿಗೆಲ್ಲ ಇನ್ನು ಯಾರು ಫಂಡ್ ಮಾಡ್ತಾರೆ?
ಹ್ಮ್ ತಾಕತ್ತಿರ್ಬೇಕು, ಹೌದು.
ಮಾತಲ್ಲಿ ಒಂದು ತಾಕತ್ ಬೇಕಲ್ವಾ? ಪಾಪ ಯಪ್ಪನ್ಗಿಲ್ಲ ಅದು, ದೇಹದಲ್ಲಿಲ್ಲ, ಮನಸ್ಸಲ್ಲಿಲ್ಲ.
ಆಗಲ್ಲ.
ಫಂಡಿಂಗ್ ಆಗಬೇಕಲ್ಲ, 4 ಜನ ರಿಕ್ರೂಟ್ಮೆಂಟ್ ಆಗಬೇಕಲ್ಲ.
ಹ್ಮ್ ಹ್ಮ್
ವಿಲೇಜಲ್ಲಿ ಹೋದಾಗ ನಿಮ್ಮ ಸಮಸ್ಯೆ ಏನಪ್ಪ ಅಂತ ಹಿಂಗೆ ಗಡ್ಸಕ್ಕೆ ಕೇಳಿದಾಗ ಅವನು ಅದೆಲ್ಲ ಕೇಳೋಷ್ಟಿಲ್ಲ ಇವ್ರಿಗೆ.
ಇದೆಲ್ಲ ಕಾರಣ ಇರುತ್ತಲ್ವ ಸರೆಂಡರ್ ಆಗಕ್ಕೆ?
ಅದು ಈಗಲೂ ಇವರ ಸರೆಂಡರ್ ಆಗೋದಕ್ಕೆ ಅದೆಲ್ಲ ಒಂದು ರೀಸನ್.
ಇದೆಲ್ಲ ಕಾರಣ ಇರಲೇ ಇರು.
ನನ್ನಿಂದ ಆಗಲ್ಲ ಅಂದರೆ ನಾನು ಹಿಂಬಾಲಿಸ್ತಿದ್ದೆ ಅಷ್ಟೇ ಅವನಂತ ಬಿಟ್ಟರೆ.
ನಾನೇ ಲೀಡ್ ಮಾಡೋಕ್ಕಾಗಲ್ಲ ಅನ್ನೋದು.
ಈಗ ನಾನು ಹೇಳಿದ್ನಲ್ಲ ಆಗಲೇ, ನಮಗೂ ಒಂದು ತಪ್ಪು ಕಲ್ಪನೆ ಇತ್ತು, ರವೀಂದ್ರ ಲೀಡ್ ಮಾಡ್ಬೋದಿತ್ತು ಅಂತ.
ಹ್ಮ್ ಆಗಲ್ಲ.
ರವೀಂದ್ರನ್ ಲೀಡ್ ಮಾಡೋಕ್ಕಾಗಲ್ಲ. ಆಮೇಲೆ ಇನ್ನೊಂದು ನಿಮಗೆ ಇನ್ನೊಂದು ಮಾಹಿತಿ ಹೇಳ್ತೀನಿ ನೋಡಿ. ಇದೇ ಏಪ್ರಿಲ್ ತಿಂಗಳಲ್ಲಿ
2024.
24 ಮೊನ್ನೆ ಮೊನ್ನೆ ಬಿಡಿ, ಈಗ ನಾವು ಫೆಬ್ರವರಿಲಿ ಇದ್ವಿ ಅಷ್ಟೇ, ಫೆಬ್ರವರಿ ಆರಂಭದಲ್ಲಿ ಇದ್ವಿ, ಹೆಚ್ಚು ಕಮ್ಮಿ ಒಂದು 10 ತಿಂಗಳಿಂದ ವಿಕ್ರಮ್ ಗೌಡ ತಂಡ ದಕ್ಷಿಣ ಕನ್ನಡದ ಹಳೆದಂಗಡಿ ಶಿರ್ಲಾ ಎನ್ನುವಲ್ಲಿ ಒಂದು ಮನೇಲಿ 21 ಜನ ಊಟ ಮಾಡ್ತಾರೆ.
ಮೊನ್ನೆ ಮೊನ್ನೆ. ಹ್ಮ್ ಹ್ಮ್ 21 ಜನ.
21 ಜನ ರಾತ್ರಿ ಊಟ ಮಾಡ್ತಾರೆ. ಯಾರವರು ಯಾರವರು ಅಂತ ಹೇಳ್ಬೇಕಲ್ಲ, 21 ಜನ ರಾತ್ರಿ ಊಟ ಮಾಡ್ತಾರೆ.
ಹ್ಮ್ ಹ್ಮ್
ಆಮೇಲೆ ಮಾಹಿತಿ ಬಂದಿರೋದು. ಆ ಮನೆಯವರೇ ಹೇಳ್ತಾರೆ, ಅಯ್ಯೋ ನಮಗೆ ಊಟ ಕೊಟ್ಟು ಕೊಟ್ಟು ಸಾಕಾಗೋಯ್ತಪ್ಪ, 5 ಜನ ಬಂದು ಊಟ ಮಾಡ್ಕೊಂಡು ಹೋದ್ರು ಅಂತ.
ಹಾಂ ಹಾಂ
4 ಬ್ಯಾಚ್ ಬಂದು ಊಟ ಮಾಡ್ಕೊಂಡು ಹೋಗಿದೆ. ಈಗ 6 ಜನ ಸರೆಂಡರ್ ಆದರೂ 1 + 1 ಆಯಿತು, 7 ಆಯಿತಾ, 7 ಆಯಿತಾ, 8 ಹೋಗಾಯ್ತು, ಇನ್ನು 13 ಜನ ಅಲ್ಲಿದ್ದಾರೆ.
ಶರಣರಾದರು 2 7 ಆಯಿತು. ವಿಕ್ರಮ್ ಗೌಡ್ರು ಒಬ್ರು 8 ತೆಗೀರಿ. 13 ಜನ.
ಅದು ಹೇಳೋದು ಟ್ರೈ ಜಂಕ್ಷನ್ ಥರ ಮೀಟಿಂಗ್ ಆಗಿರ್ಬೋದು ಅಂತ.
ಹೌದು.
ಕೇರಳದಲ್ಲಿ ಮುಂಚೆ ಟ್ರೈ ಜಂಕ್ಷನ್ ಮೀಟಿಂಗ್ ಮಾಡ್ತಾಯಿದ್ರು. ಟ್ರೈ ಜಂಕ್ಷನ್ ಅಂದರೆ ತಮಿಳುನಾಡು, ಕೇರಳ, ಕರ್ನಾಟಕ ಇದಕ್ಕೆಲ್ಲ ಒಂದು ಅದು ಒಂದು ಪಾಯಿಂಟ್ ಅದು.
ಟ್ರೈ ಜಂಕ್ಷನ್ ಅಂದರೆ ಹ್ಞೂ ಹಾಂ
ಅಲ್ಲಿಂದ ಎಲ್ಲಿ ಬೇಕಾದ್ರೂ ಹೋಗ್ಬೋದು ನೀವು. ನೋಡಿ, ಹಿಂಗೆ ಬಂದರೆ ಇದು ವೆಸ್ಟರ್ನ್ ಘಾಟ್ ನಮಗೆ ಹಿಂಗೆ ಬರುತ್ತೆ ಇದು.
ಹ್ಞೂ ಹ್ಞೂ ಹ್ಞೂ
ಹಿಂಗೆ ಬಂದರೆ ಇದು ನೋಡಿ ಪೂರ್ತಿ ಇದೆಲ್ಲ ನಮ್ಮ ಕೊಡಗು ಜಿಲ್ಲೆಗೆ ಕರ್ನಾಟಕ ಬರುವಂಥದ್ದು ಇದು.
ಹಾಂ ಹಾಂ ಹ್ಞೂ
ಕರ್ನಾಟಕ ಬರೋಕೆ ಎರಡು ದಾರಿ ಇದೆ. ಒಂದು ಪೆರುಂಬಾಡಿಗಾಗಿ ಬರ್ಬೋದು, ಇಲ್ಲ ಮಾಕುಟಕ್ಕಾಗಿ ಹಂಗೂ ಹತ್ಬೋದು. ಹಂಗೆ ಬಂದರೂ ಹಿಂಗೆ ಬರೋದು, ಆಯಿತಾ. ಇನ್ನೊಂದು ನಿಮಗೆ ತಮಿಳ್ನಾಡಿಗೆ ಹೋಗುತ್ತೆ, ಕೇರಳ.
ಹ್ಞೂ ಅದು
ಸೊ ಹಂಗೆ ಟ್ರೈ ಜಂಕ್ಷನ್, ಆ ಟ್ರೈ ಜಂಕ್ಷನಲ್ಲಿ ಅದನ್ನು ತ್ರೀ ಜಂಕ್ಷನ್ ಅಂತಾನೆ. ಆಮೇಲೆ ಅದೇ ಆ ಟ್ರೈ ಜಂಕ್ಷನಲ್ಲಿ ಮೀಟಿಂಗ್ಗಳಾಗ್ತಾಯಿದ್ವು.
ಟ್ರೈ ಜಂಕ್ಷನ್
ಎಲ್ಲರೂ ಎಲ್ಲ ಕಡೆಯಿಂದ ಬಂದು ಸೇರೋದಕ್ಕೆ ಅಲ್ಲಿ ಅನುಕೂಲ ಇತ್ತು.
ಸೇರೋ ಒಂದು ಜಾಗ.
ಅನುಕೂಲ ಇತ್ತು. ಈಗ ಇತ್ತೀಚೆಗೆ ಪೊಲೀಸ್ ಕೆಲಸಗಳು ಅಲ್ಲಿ ತ್ವರಿತವಾಗಿ ಜಾಸ್ತಿ ಆಗಿರೋದ್ರಿಂದ ಅವರು ಸುರಕ್ಷಿತವಾದ ತಾಣವನ್ನು ಕರ್ನಾಟಕದಲ್ಲಿ ಎಲ್ಲ ಒಂದು ಕಡೆ ಮಾಡಿದ್ದಾರೆ ಅಂತ ಅಂದ್ಕೊಳ್ಳೋದು.
ಹ್ಞೂ
ಟ್ರೈ ಜಂಕ್ಷನ್ ಮಾದರಿಯ ಒಂದು ಸಭೆಯನ್ನು ನಡೆಸಿ ಮುಂದಿನ ಕಾರ್ಯಕ್ರಮಗಳ, ಸಭೆಗಳ, ರಿಕ್ರೂಟ್ಮೆಂಟ್ಗಳ, ಹೋರಾಟಗಳ ರೂಪುರೇಷೆಗಳನ್ನ ತಯಾರು ಮಾಡ್ಕೊಂಡಿರ್ತಾರೆ ಅಂತ ನಮ್ಮದು ಒಂದು ಅನಿಸಿಕೆ ಅದು.
ಹ್ಞೂ
ಆ್ಯಕ್ಚುಲಿ ನಾವು ಹಿಂಗೆ ಕೆಲಸ ಮಾಡುವಾಗ ಹಂಗೆ ಅನಿಸುತ್ತೆ. ಆಗ ನಾನು ಇನ್ನೂ 13 ಜನ ಇಲ್ಲಿ,
ಹ್ಞೂ ಹ್ಞೂ ಹೌದು.
ಮತ್ತು ಇವರು 0-0 ಅಂತಾರೆ. ಅಂದ್ರೆ ಬಂದಾಯ್ತಲ್ಲ, ಈಗ ಇಲಾಖೆ, ಈ ಸರ್ಕಾರ ಗೊತ್ತಿರ್ಬೇಕಲ್ಲ, ಲಕ್ಷ್ಮೀ ಪೂಜಾರಿ ಅನ್ನೋ ಹೆಣ್ಮಗಳಿದ್ದಾಳಪ್ಪ, ಅವಳ ಮೇಲೆ ಕೇಸಿದೆ, ಅವಳು ನಾಪತ್ತೆ ಭೂಗತ ಆಗಿದ್ದಾಳೆ, ಇವರು ಹಿನ್ನೆಲೆ ವರದಿಗಳನ್ನ ತರಿಸ್ಕೋಬೇಕಲ್ಲ.
ಆರು ಇನ್ನೂ ಹೌದು.
20 ವರ್ಷದಿಂದ ಯಾರು ಈ ಹೋರಾಟಗಳಲ್ಲಿದ್ದಾರೆ, ಯಾರ ಮೇಲೆ ಪ್ರಕರಣ ಇದೆ, naxal ಚಟುವಟಿಕೆ ಮಾಡಿದ ಯಾರ ಮೇಲೆ ಪ್ರಕರಣಗಳಿದ್ದಾವೆ, ಎಲ್ಲರದ್ದು ಪಟ್ಟಿ ಕೊಡ್ರಿ ಅಂತ ಕೇಳ್ಕೋಬೇಕಲ್ಲ.
ಹ್ಞೂ ಹ್ಞೂ ಹ್ಞೂ
ಯಾರು ಬದುಕಿದ್ದಾರೆ, ಯಾರು ಜೈಲಲ್ಲಿದ್ದಾರೆ, ಯಾರು ರಿಲೀಸ್ ಆಗಿದ್ದಾರೆ, ಯಾರು ಸರೆಂಡರ್ ಆಗಿದ್ದಾರೆ, ಯಾರು ಸತ್ತೋಗಿದ್ದಾರೆ ಅಂತ ಇವ್ರ ಹತ್ರ ಮಾಹಿತಿ ಬೇಕಲ್ಲ.
ಹೌದು.
ಏನು ಮಾಹಿತಿ ಇಲ್ಲದೆ 0-0 ಅಂದ್ಬಿಟ್ರೆ ಹಾಗೆ ಲಕ್ಷ್ಮೀ ಪೂಜಾರಿ ಯಾರು?
0 0 ಅಂದರೆ
ಆಂಧ್ರಲ್ಲಿದ್ದ ಹೆಣ್ಮಗಳು ಆಂಧ್ರದಲ್ಲಿ ಏನು ಮಾಡ್ತಾಯಿದ್ಲು? ಏನು ಅಲ್ಲೇ ಕಾಡಲ್ಲಿದ್ರ? ಅಲ್ಲೇನು ಕಾಡಲ್ಲಿ ಇರಲಿಲ್ಲ, ಇಲ್ಲೇ ನಾಡಲ್ಲೇ ಇದ್ದಿದ್ದು, ಕೆಲಸ ಮಾಡ್ತಾ ಇದ್ದಿದ್ದು. ಗಂಡನಿಗೆ ಮಾಹಿತಿಯನ್ನಾಗಿ ಇಟ್ಕೊಂಡು ಅವ್ರನ್ನ ಹೋಮ್ ಗಾರ್ಡ್ ಮಾಡಿದ್ರು. ಸಂಜೆ ಫಸ್ಟು ಒಬ್ಬನೇ ಬರ್ತಾ ಇದ್ದ. ಅಲ್ಲಿ ಪೊಲೀಸವ್ರು ಸ್ವಲ್ಪ ಸಪೋರ್ಟ್ ಮಾಡಿ ಅವನ್ನ ಸ್ವಲ್ಪ ಬೇಲೆಲ್ಲ ತೆಗೆಸಿ ಇಲ್ಲಿಗೂ ಮಾತಾಡಿಸಿ, ಕರ್ನಾಟಕಗೂ ಉಡುಪಿ ಜಿಲ್ಲೆಗೂ ಮಾತಾಡಿಸಿ, ಇಲ್ಲೂ ಬೇಲ್ ತೆಗೆಸ್ಕೊಟ್ಟಿದ್ದಾರೆ ಅವನಿಗೆ, ಸಂಜೀವನ್ಗೆ.
ಹ್ಞೂ ಆಂಧ್ರದಲ್ಲಿ. ಹ್ಞೂ
ಇಲ್ಲಾಂದರೆ ಬಂದ ತಕ್ಷಣ ಅರೆಸ್ಟ್ ಆಗಬೇಕಿತ್ತು. ಒಬ್ಬನೇ ಬರ್ತಿದ್ದ ಕೇಸಿಗೆ,
ಈ 15 ವರ್ಷ ಆದಮೇಲೆ ಯಾಕೆ ಸರ್ ಇವ್ರನ್ನ ಇಲ್ಲಿ ಕರ್ಕೊಬಂದು ಸರೆಂಡರ್ ಮಾಡಿದ್ದು ಅವ್ರ ಹೆಂಡ್ತಿನ?
ಇಲ್ಲೇ ಕೇಸಿರೋದು, ಅಲ್ಲಿಲ್ಲ.
ಅಲ್ಲ, ಆವಾಗಲೇ ಕರ್ಕೊಬಂದು ಸರೆಂಡರ್ ಮಾಡ್ಬೋದಿತ್ತಲ್ಲ.
ಅದೇ ಹೇಳೋದು ನಾನು, ಆವಾಗಲೇ ಮಾಡ್ಕೋಬೇಕಿತ್ತು. ಕನಿಷ್ಠ ಇವ್ರಿಗೆ ಇದರ ವರದಿ ತರಿಸ್ಕೊಂಡು ಅಥವಾ ರಿಪೋರ್ಟ್ ತರಿಸ್ಕೊಂಡು ನೋಡ್ಕೋಬೇಕಾಗಿತ್ತು. ಇಲಾಖೆ ನೋಡಿಲ್ಲ.
15 ವರ್ಷ ಆದ್ಮೇಲೆ.
ಮತ್ತೆ ನೋಡದೆ ನೀವು 0-0 ಅನ್ನೋದು, 20 ವರ್ಷದಿಂದ ಭೂಗತಗಳಾಗಿದ್ದ ಲಕ್ಷ್ಮೀ ಪೂಜಾರಿ ಇನ್ನೇನು ಬರ್ತಾ ಇದ್ದಾರೆ ಅಂತ ಹೇಳೋದು. 20 ವರ್ಷ ಭೂಗತ ಆಗಿದೆ ಅಂತ ಗೊತ್ತಿದ್ದಲ್ಲ ನಿಮಗೆ, ಹಾಗೆ ಮೊನ್ನೆ ಹೇಳ್ಬೇಕಾಗಿತ್ತಲ್ಲ, ಇವನು Kotehondaravindra ಜೊತೆ ಇನ್ನೊಬ್ಳು ಇದ್ದಾಳಲ್ಪ, ಅವಳು ಬರ್ತಾಳೆ ಅಂತ.
ಹ್ಞೂ ಹೌದು. ಹ್ಞೂ ಬರ್ತಾರೆ ಅಂತ.
ಮತ್ತೆ ನೀವು ಅಲ್ಲಿ ನಾಡಲ್ಲಿ ಕೆಲಸ ಅಲ್ಲ, ಕೆಲಸ ಮಾಡಲಿ, ಈಗ ಏನೋ ಒಂದು ವ್ಯವಸ್ಥೆ ಈಗ ಸರಿ ಮಾಡಬೇಕು ಅಂತ ಬಂದಿರ್ತಾರೆ, ಏನೋ ಸರಿಯಾಗಿಲ್ಲ ಅಂತೇಳಿ ಸಲೀಮನ್ ಜೊತೆ ಮದುವೆಯಾಗಿ ಆಕೆ ಹೋಗಿದ್ದಾಳೆ.
ಹೌದು.
ಈಗ 2 ಮಕ್ಕಳು ಇದ್ದಾರೆ, ಸರಿ, ಮಕ್ಕಳಿದ್ದಾರೆ.
ಹ್ಞೂ ಮಕ್ಕಳು ಇದ್ದಾರೆ. ಹ್ಞೂ
ಈಗ ಯಾಕೆ ಬಂದರು ಅಂತ ಕೇಳಿ, ಇರೋದು 3 ಕೇಸು.
ಕರ್ನಾಟಕದಲ್ಲಿ.
ಹಾಂ, ಬೇಗ ಖುಲಾಸೆ ಆಗುತ್ತೆ. ಈ ಅಮ್ಮ 3 ತಿಂಗಳಲ್ಲಿ ಹೊರಗಡೆ ಬರುತ್ತೆ, 3ರಿಂದ 6 ತಿಂಗಳಲ್ಲಿ ಈಸಿಯಾಗಿ ಹೊರಗಡೆ ಬಂದ್ಬಿಡ್ತದೆ.
ಹ್ಞೂ
ಮತ್ತೆ ವಾಪಸ್ ಆಂಧ್ರಕ್ಕೆ ಹೋಗಿ ಮಾಡ್ಬೋದು. ಈ ಪ್ಯಾಕೇಜು ಬಂತಲ್ಲ, ಈ ಪ್ಯಾಕೇಜು ಬಂತಲ್ಲ.
ಇಬ್ಬರ ಜೊತೆ ಪ್ಯಾಕೇಜು ಬಂತು.
ಇದೇ ಕೆಲಸ ಯಾವಾಗಲೂ ಮಾಡ್ಬೋದಾಗಿದೆ, ಇದಕ್ಕೆ 15 ವರ್ಷ ಟೈಮೇ ಬೇಕಾಗಿರ್ಲಿಲ್ಲ ಅನ್ಸುತ್ತೆ ನನಗೆ
ಅಲ್ಲಲ್ಲ, ಈಗ ಅದಕ್ಕೆ ಕಾಂಗ್ರೆಸ್ ಸರ್ಕಾರ ಸಪೋರ್ಟ್ ಮಾಡ್ತಾ ಒಂದು ಭಾವನೆ ಇದೆ ಒಂದು. ಆಮೇಲೆ ಸಿದ್ದರಾಮಯ್ಯ ಅದಕ್ಕೆ ಸ್ವಲ್ಪ ಇದ್ರ ಬಗ್ಗೆ, ಯಾರು ಇವ್ರ ಬಗ್ಗೆ ಸ್ವಲ್ಪ ಕಾಳಜಿ ಇದೆ, ಅನುಕಂಪ ಇದೆ ಅಂತಾರೆ, ಹಂಗಂತೇಳಿ ಏನು ನಕ್ಸಲರು ಮಾಡೋದೆಲ್ಲ ಸರಿ ಅಂತ ಅಯ್ಯಪ್ಪ ಹೇಳಲ್ಲ.
ನಕ್ಸಲರ ಬಗ್ಗೆ ಅನುಕಂಪ ಇದೆ ಅಂತನಾ? ಸರಿ ಅಂತಲ್ಲ ಅಂತ ಅವರು ಹೇಳೋದು, ಬರ್ಲಿ ಅಂತ.
ಇರಲಿ, ಏನೋ ಮುಖ್ಯವಾಹಿನಿಗೆ ಬರ್ತಾರಲ್ಲಪ್ಪ, ಬರಲಿ, ಒಂದು ಅವಕಾಶ ಕೊಡೋಣ, ಸಮಾಜ ಮುಖ್ಯ ಕೆಲಸ ಮಾಡ್ಕೊಂಡು ಇರಲಿ, ಇವರು ಬಾಕಿದವ್ರ ಥರ ಬದುಕನ್ನು ಕಟ್ಕೊಂಡು ಜೀವನ ನಗ್ಸಲಿ ಅನ್ನೋ ಒಂದು ಉದ್ದೇಶಕ್ಕೆ ಅಯ್ಯಪ್ಪ ಮಾಡಿಸಿದ್ದಾರೆ.
ಹೋಗ್ಲಿ ಅಂತ. ಅಲ್ಲ, ಅದು ಒಳ್ಳೆ ಕೆಲಸನೇ. ಎಲ್ಲಾರನ್ನೂ ಹೊಡೆದು ಸಾಯಿಸಿದ ತಕ್ಷಣ ಸಮಾಜನ ಬದಲಾವಣೆ ಆಗಲ್ಲ, ಅದು ಸರಿನೂ ಅಲ್ಲ. ಎಲ್ಲರೂ ಕೂಡ ಬರಬೇಕು ನಾಡಲ್ಲಿ, ಎಲ್ಲರೂ ಸರಿ ಸಮಾನವಾಗಿ ಬದುಕಬೇಕು ಅನ್ನೋದೇ ನಮ್ಮ ಉದ್ದೇಶ ಕೂಡ. ಆದರೆ ಇಷ್ಟು ವರ್ಷ ಟೈಮ್ ತಗೊಂಡು, ಆಮೇಲೆ ಅವರು ಸಂಜೀವ್ ಅವರು ಕೂಡ ಹೇಳ್ತಾರೆ, ನಾನು ಎಷ್ಟು ವರ್ಷ 2004ರಲ್ಲಿ ಅನ್ಸುತ್ತೆ ಅಲ್ವಾ ಸರ್ ಅವರು Naxal ಆಗೋದು, ಕಾಡ್ಗೆ ಹೊರಟೋಗೋದು, 2009ಕ್ಕೆ ಅಂದರೆ 5 ವರ್ಷಕ್ಕೆ ಬಂದವರು ಸರೆಂಡರ್ ಆಗ್ತಾರೆ.
ಹೌದು ಹೌದು.
ಬಟ್ ಅವ್ರು ಹೇಳೋದೇನು ಅಂತಂದರೆ, ಈ 5 ವರ್ಷ ನಾನು ಏನು ಹೋರಾಟ ಮಾಡಿದ್ದೀನಿ, ಇದರಿಂದ ಯಾವ ಪ್ರಯೋಜನವೂ ಇಲ್ಲ ಅನ್ನೋ ಪತ್ರಿಕೆ ಪ್ರಕಟಣೆ ಕೂಡ ನಾನು ನೋಡಿದೆ.
ಅಲ್ಲ, ಲಾಸ್ಟಲ್ಲಿ ಎಲ್ಲ ಹಂಗೇನೆ ಕೊಡೋದು.
ಅದೇ ಹೇಳ್ತಾರೆ.
ಈಗ 20, ಈಗ ಮೊನ್ನೆ ಅಂಗಡಿ ಸುರಸಲ್ಲಿ ಸಿಕ್ಕಾಕೊಳ್ತಾನೆ, ಇಲ್ಲಿ ಆನೆ ದಾಳಿಯಿಂದ ಕಾಲಿಗೆ ತೊಂದರೆ ಆಗಿ ಅಲ್ಲಿ ಹಾಡಿಯಲ್ಲಿ ಇವ್ರು ಬಿಟ್ಟು ಹೋಗ್ತಾರಲ್ಲ, ಕ್ಯಾರಿ ಮಾಡೋದು ಬಿಟ್ಟು ಹೋಗ್ತಾರಲ್ಲ, ಅವ್ರಿಗೆ ಇವರಿಗೆಲ್ಲ ಮಾಹಿತಿ ಕೊಟ್ಬಿಟ್ಟು ಬೇಗ ಇವ್ರನ್ನ ಕಸ್ಟಡಿಗೆ ತಗೊಳ್ರಪ್ಪ, ಬಿಟ್ಟು ಹೋಗಿದ್ವಿ ಅಂತ ಹೇಳಿ ಇಂಡೈರೆಕ್ಟಾಗಿ ಮಾಹಿತಿ ಕೊಡ್ತಾರಲ್ಲ.
ಹಾಂ, ಕಳ್ಕೊಂಡು ಹ್ಞೂ
ಅಲ್ಲಿ ಸರೆಂಡರ್ ಆದಾಗ ಮಾಧ್ಯಮಗಳ ಮುಂದೆ ಅವರು ಅದೇ ಹೇಳಿದ್ದು,
ಹ್ಞೂ ಏನು ಪ್ರಯೋಜನ ಇಲ್ಲ ಇಲ್ಲ ಹೋರಾಟ ಮಾಡೋದು ಅಂತ.
ಇಲ್ಲ ನಾನು ಇಷ್ಟು ವರ್ಷ ಮಾಡಿದ್ದೀನಲ್ಲ, ನಮಗೇನು ಆಗಿಲ್ಲಪ್ಪ ಅದರೊಳಗಡೆ, ನಾವು ಅಯ್ಯಯ್ಯೋ ಏನೂ ಆಗಿಲ್ಲ, ನಾವು ಅದಕ್ಕೆ ಹೊರಗೆ ಬಂದ್ವಿ ಅಂತ.
ಸುಮ್ಮನೆ ಸರ್ ಇದೆಲ್ಲ
ನೀವು ಹೊರಗಡೆ ಬಂದಾಗ ಹಾಗೇನೆ ಹೇಳೋದು, ಇಲ್ಲ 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 ಅಲ್ಲಿ ಹೋದರೆ ಇನ್ನೂ ಆಗುತ್ತೆ, 100 ಆಗುತ್ತಾ, ಇನ್ನೊಂದು ಕೇಸ್ ಆಗುತ್ತೆ.
ಅಂತ ಹೇಳೋಕ್ಕಾಗಲ್ಲಲ್ಲ. ಹೌದು, ಹಂಗಂತ ಹೇಳಿದ್ರೆ
ಮತ್ತು ನೀವು ಸಮಾಜಕ್ಕೆ ಪ್ರೊವೋಕ್ ಮಾಡೋಂಗಿಲ್ಲ ಅಂತ ಹೇಳ್ತೀನಿ.
ಪ್ರವೋಕ್ ಮಾಡ್ದಂಗೆ ಆಗತ್ತೆ.
ಕೇರಳದಲ್ಲಿ ಸುಮಾರು ಹಾಡಿಗಳಲ್ಲಿ Naxal ಇರಿದಾಗ Naxal ಪ್ಯಾಕೇಜ್, ವಿಶೇಷ ಪ್ಯಾಕೇಜನ್ನು ಸರ್ಕಾರ ಘೋಷಿಸಿದೆ, ಅನೌನ್ಸ್ ಮಾಡಿದೆ Naxal ವಿಶೇಷ ಪ್ಯಾಕೇಜ್ನ, ಇದು Naxal ಪೀಡಿತ ಪ್ರದೇಶಗಳಲ್ಲಿ.
ಹಾಂ, ಓ Naxal ಅದು. ಹಾಂ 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 ಹ್ಞೂ
ಅರ್ಥ ಆಯ್ತಾ? ಅಲ್ಲಿ ನಿಮಗೆ ಆ ಪ್ಯಾಕೇಜ್ ಬಂದ ಮೇಲೆ ಕಾಂಕ್ರೀಟ್ ರೋಡ್ ಆಗಿದೆ, ಕರೆಂಟ್ ಆಗಿದೆ, ಸ್ವಲ್ಪ ಮನೆಗಳಾಗಿದ್ದಾವೆ.
ಹಾಂ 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 ಹಾಂ
ಕೋಸ್ಕರ ಜನ ಅಲ್ಲಿ ಜಾಸ್ತಿ ಸಪೋರ್ಟ್ ಮಾಡ್ತಾಯಿದ್ರು. ಈಗ ನಮ್ಮ ಕೊಡಗು ಜಿಲ್ಲೆಯಲ್ಲೇ ಎಷ್ಟು Naxal ಪೀಡಿತ ಗ್ರಾಮಗಳಿದ್ದಾವೆ, ಆ ಗ್ರಾಮಗಳಿಗೆ ಹೋಗಿ ಬನ್ನಿ, ಏನಾಗಿದೆ, ಎಲ್ಲಿ ಬದಲಾಗಿದೆ?
ಅದೊಂಥರ ಅದೇ. ಹ್ಞೂ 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 ಬದಲಾಗಿದೆ ವ್ಯವಸ್ಥೆ. ಹ್ಞೂ
<laughs> ಮನುಷ್ಯ ಕೇಳಿದೆ ರಸ್ತೆ ಇದೆಯಾ?
ಅಂದರೆ ಒಂದೊಂದು ಕಡೆ ಒಂದೊಂದು ಥರ, ಅಂದರೆ ಅವ್ರ ಟೀಮ್ ಎಷ್ಟು ಸ್ಟ್ರಾಂಗ್ ಆಗಿದೆ ಅನ್ನೋದ್ರ ಮೇಲೆ ಅವ್ರಿಗೆ ಸೌಲಭ್ಯಗಳು ಸಿಗ್ತಾವ ಅಂತ.
ಈಗ ಒಂದು ಕಡೆ ಸೈಟಿಂಗ್ ಆಯ್ತು ಅಂತ ಇಟ್ಕೊಳ್ಳಿ, ಒಂದು ಕುಗ್ರಾಮದಲ್ಲಿ ಸೈಟಿಂಗ್ ಆಯಿತು, ಅಲ್ಲಿಗೆ ಸಂಬಂಧಪಟ್ಟ ಅಧಿಕಾರಿಗಳು ಇಲಾಖೆಗಳು ಬರಬೇಕಲ್ಲ, ಆವಾಗ ಅವ್ರಿಗೆ ಗಮನಕ್ಕೆ ಬರುತ್ತೆ ಅಂತ.
ಓಕೆ. ಹ್ಞೂ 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 ಹ್ಞೂ
ಈಗ ಎಕ್ಸಾಂಪಲ್ ಎನ್ಕೌಂಟ್ರ್ ಆಯಿತು ವಿಕ್ರಮ್ ಗೌಡಂದು, ಅಲ್ಲಿಗೆ ಯಾರೆಲ್ಲ ಬಂದರು?
ಹ್ಞೂ ಹ್ಞೂ ಹೌದು.
ಗೃಹ ಸಚಿವರು ಬಂದರು, IG ಬಂದರು, DG ಬಂದರು, DC ಬರಬೇಕು, SP ಬರಬೇಕು, ಎಲ್ಲರೂ ಬರಬೇಕು.
ಹ್ಞೂ
ಬಂದಾಗ ಅಲ್ಲಿ ವ್ಯವಸ್ಥೆ ಗೊತ್ತಾಗುತ್ತಲ್ಲ, ಓ ಈ ಗ್ರಾಮ ಹಿಂಗಾಗೋಯ್ತಲ್ಲಪ್ಪ, ಇದು ಸ್ವಲ್ಪ ಇಂಪ್ರೂವ್ ಆಗಬೇಕಾಗಿತ್ತು ಅಂತ. ಅದು ಕೂಡ ಒಂದು ರೀಸನ್ ಅಂತ.
ಇದೆಲ್ಲ ಒಂಥರ ಸರ್.
ಅಂದರೆ ಇವರು ಸೈಟಿಂಗ್ ಆದಾಗ ಅಲ್ಲಿ ಕೂಜಿಮಲೆಯಲ್ಲಿ ಸೈಟಿಂಗ್ ಆದರು, ಅಲ್ಲಿಗೂ ಎಲ್ಲ ಅಂದರೆ ಕೂಜಿಮಲೆಯಲ್ಲಿ ರಸ್ತೆನೇ ಇಲ್ಲ, ಅದು ಕೂಡ ಒಂದು ಸ್ವಲ್ಪ ಆ ಕಡೆ Naxal ಪೀಡಿತ ಪ್ರದೇಶನೇ ಅದಲ್ಲ, ಕೊಡಗಿನ ಒಂದು ಭಾಗ, ಗಡಿ ಭಾಗ, ದಕ್ಷಿಣ ಕನ್ನಡ ಕೊಡಗಿನ ಗಡಿ ಭಾಗ.
ಹ್ಞೂ
ಅದಕ್ಕೆ ಅಲ್ಲೆಲ್ಲ ಸೈಟಿಂಗ್ ಆದಾಗ ಪೊಲೀಸರು ಬಂದಾಗ ಪ್ರಸ್ತುತ ವ್ಯವಸ್ಥೆನ ತಿಳ್ಕೊಂಡು ಸೌಲಭ್ಯ ಒದಗಿಸ್ತಾರೆ ಅನ್ನೋ ಭಾವನೆ ಅವ್ರಿಗೆ. ಆ ಥರ ಕೇರಳದಲ್ಲಿ ಇಂಪ್ರೂವ್ ಆಗಿದೆ ಕೇರಳದಲ್ಲಿ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ನಕ್ಸಲರು ಯಾರು ಬೇಕಾದ್ರೆ ಬರಲಪ್ಪ, ತೊಂದರೆ ಇಲ್ಲ, ನಮ್ಗೆ ದಾರಿ ಆಯ್ತಲ್ಲ ಅಂತಾರೆ. ಅದಕ್ಕೆ ನಕ್ಸಲರಿಗೆ ಕೇರಳದಲ್ಲಿ ಅಲ್ಲ ಸಪೋರ್ಟ್ ಜಾಸ್ತಿ.
ಸಪೋರ್ಟ್ ಜಾಸ್ತಿ.
ಇದನ್ನು ನೀವು ಸ್ಪಷ್ಟವಾಗಿ ನೋಟ್ ಮಾಡಬೇಕು. ಒಂದು ರಾಜ್ಯದಲ್ಲಿ ಎಲ್ಲೋ ಒಂದು ಕಡೆ 2-3 ಕೇಸ್ ಇರೋರನ್ನ ಸರ್ಕಾರದ ಮನವೊಲಿಸಿ ಪ್ಯಾಕೇಜನ್ನು ಅವ್ರಿಗೆ ಕೊಡಿಸಿ ಅದರಲ್ಲಿ ಕೆಲವೊಂದು ಪರ್ಸೆಂಟೇಜನ್ನು ಸಂಘಟನೆ ತಗೊಂಡಿದ್ದು ಉದಾಹರಣೆ ಇದೆ.
ಓ,
ನಿಮ್ಗೆ ಅರ್ಥ ಆಯ್ತಾ?
ಅರ್ಥ ಆಯ್ತು.
ಹಾಂ,
ಹ್ಞೂ
10 ಲಕ್ಷ ಕೊಡ್ತಾರಾ ಸಂಘಟನೆಗೆ, ಇಷ್ಟು ಕೊಟ್ಬಿಡಪ್ಪ, ಈ ಥರ ಉದಾಹರಣೆ ಇದೆ.
ಹ್ಞೂ ಹ್ಞೂ ಇಷ್ಟು ಕೊಟ್ಬಿಡಪ್ಪ.
ಇಲ್ಲ ಅಂತ ಹೇಳಿ, ಇಲ್ಲ ಅಂತ ನಮ್ಮ ಹತ್ರ ಹೇಳಿ ಇದೆ. ಅಲ್ಲ, ಅಷ್ಟು ಕೆಲಸ ಮಾಡಿರ್ತೀವಲ್ಲ ನಾವು, ಸುಮ್ಮನೆ ಸುಮ್ಮನೆ ಮಾಡೋಕ್ಕಾಗತ್ತಾ?
ಅದೇ ಇಷ್ಟು ಧೈರ್ಯವಾಗಿ ನಾವು ಹೇಳ್ತೀವಿ ಅಂತಂದ್ರೆ ಅದಕ್ಕೆ ದಾಖಲೆಗಳಿರ್ಬೇಕು, ಸುಮ್ಮನೆ ಹೇಳೋಕ್ಕಾಗಲ್ಲ.
ಮತ್ತೆ ಇರಬೇಕಲ್ವಾ, ಸುಮ್ಮನೆ ಸುಮ್ಮನೆ ಹೇಳಕ್ಕೆ ಬರುತ್ತಾ?
ಇನ್ನು ನಾಳೆ ಬಂದು ನಿಮ್ಮನ್ನ ಪ್ರಶ್ನೆ ಮಾಡ್ತಾರೆ, ಹೆಂಗಪ್ಪ ಹೇಳ್ತೀಯಾ ಅಂತ ಅಂತ. ಅದೇ ಅದೇ ಇದ್ದೇ ಇರೋ.
ಅದೇ ಪ್ರಶ್ನೆ ಮಾಡೋರು ಮಾಡ್ಬೋದು, ನಮ್ಮ ಹತ್ರ ದಾಖಲೆಗಳಿದ್ದಾವಲ್ಲ.
ಹೌದು, ದಾಖಲೆಗಳಿಲ್ದೇ ಯಾವ್ದನ್ನೂ ಮಾತಾಡೋಕೆ.
ಹಾಂ, ಅದೇ ಈ ಪ್ಯಾಕೇಜ್ಗಳನ್ನ ಸರಿಯಾಗಿ ಬಳಕೆ ಆಗಲಿ. ಸರ್ಕಾರ ಯಾರಿಗೆ ಪ್ಯಾಕೇಜ್ ಹೆಂಗೆ ಕೊಡಬೇಕು, ಒಂದೇ ಸಲ ರಿಲೀಸ್ ಮಾಡೋಕೆ ಹಂತ ಹಂತವಾಗಿ ಮಾಡ್ಬೇಕು. ಈಗ ಹಂತ ಹಂತವಾಗಿ ಮಾಡ್ತಾಯಿದ್ರೆ ಆದರೂ ಹ್ಯೂಜ್ ಅಮೌಂಟ್ 2 ಲಕ್ಷ 3 ಲಕ್ಷ ಎಲ್ಲ ಆದರೆ ಒಂದೇ ಸಲ ಖರ್ಚಾಗ್ಬಿಟ್ರೆ ಪಾಪ ಕೇಸುಗಳು ತುಂಬ ಲಾಂಗ್ ಟೈಮ್ ನಡೀತಲ್ಲ, ಅವ್ರಿಗೆ ಕಷ್ಟ.
ಹೌದು.
ಆಮೇಲೆ ಇವ್ರಿಗೆ ನಾನು ಅವತ್ತೇ ಹೇಳಿದ್ದೀನಿ, ಈ ನಕ್ಸಲರಿಗೆ ನೀವು ದಯವಿಟ್ಟು ಒಂದು ಸರ್ಕಾರದ ವಿಶೇಷ ಅನುಮತಿ ಪಡ್ಕೊಂಡು ಬಸ್ ಪಾಸ್ ಒಂದು ಫ್ರೀ ಮಾಡಿಕೊಡ್ಬೇಕು. ಯಾಕಂದರೆ ಇವ್ರು ಕೇರಳಕ್ಕೆ ನಿಮಗೆ ಎಲ್ಲೆಲ್ಲಿ ಕೇಸ್ ಇದೆ ಇಲ್ಲಿಗೆಲ್ಲ ಒಂದು ವಿಶೇಷ ಅವ್ರದ್ದು ವಾರಂಟಿಗಳಿದ್ದಾಗ, ಕೇಸ್ ಈಗ ಇದ್ದಾಗ, ಆಮೇಲೆ ಕೋರ್ಟಿಗೆ ಅಟೆಂಡ್ ಆಗಬೇಕಾದಾಗ ಒಂದು ವಿಶೇಷ ಕಾಳಜಿ ವಹಿಸಿ ಅವರಿಗೆಲ್ಲ ಬಸ್ ಪಾಸ್ ಒಂದು ಫ್ರೀ ಮಾಡಿಕೊಡ್ಬೇಕು ನೀವು.